ಹಾಯ್, ಹೆಲೋ, ನಮಸ್ಕಾರ. Welcome back my YouTube channel. ಯಾರೆಲ್ಲ ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಆ್ಯಂಡ್ ವೀಡಿಯೋನ ಪ್ಲೀಸ್ ಸ್ಕಿಪ್ ಮಾಡದೆ ನೋಡಿ. ಇದೊಂದು ಸ್ಮಾಲ್ ವೀಡಿಯೋ ಆಗಿರುತ್ತೆ, ಆದ್ದರಿಂದ ಸ್ಕಿಪ್ ಮಾಡದೆ ನೋಡಿ. ನೋಡಾದಮೇಲೆ ವೀಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಕಮೆಂಟ್ ಮಾಡಾದಮೇಲೆ ಪಕ್ಕದಲ್ಲಿರುವಂಥ ಹೈ ಪಾಯಿಂಟ್ಸ್ನ ಕೊಡೋದು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಶುರು ಮಾಡ್ತಾ ಇದ್ದೀನಿ. ನಾನಿವತ್ತು ನಿಮ್ಮ ಮುಂದೆ ಬಂದಿದ್ದೀನಿ ಅನದರ್ ಹಳ್ಳಿಕಾರ್ ವ್ಲಾಗ್ ಅಥವಾ ವೀಡಿಯೋ ಒಂದಿಗೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಮನೆಗೆ ಹೊಸ ಎತ್ತುಗಳು ಬಂದಿದ್ವು. ಇದು ಬಂದು ಆಗಲೇ ಬಂದು ಜಾತ್ರೆಗೆ ಹೋಗಿ ಪ್ರೈಸ್ ತೊಗೊಂಡು ಆಲ್ರೆಡಿ ಒಂದು ಕಡೆಗೆ ಸೇಲ್ ಆಗಿದೆ. ಬಟ್ ನಾನು ವೀಡಿಯೋ ಪೋಸ್ಟ್ ಮಾಡೋದು ತುಂಬ ತಡ ಆಯಿತು. ಈ ಗ್ಯಾಪಲ್ಲಿ ತುಂಬ ಕಡೆ ಓಡಾಡಲಾಗಿ ಜಾತ್ರೆಗಳು ಅಂತ ಹೇಳಿ ಈ ವಿಡಿಯೋ ಪೋಸ್ಟ್ ಮಾಡೋಕ್ಕಾಗಿರಲಿಲ್ಲ. ಫೈನಲಿ ಇವತ್ತು ಪೋಸ್ಟ್ ಮಾಡೋಣ ಅಂತ ಪೋಸ್ಟ್ ಮಾಡ್ತಾಯಿದ್ದೀನಿ. ಈಗ ನೋಡ್ತಿರೋ ಎತ್ತುಗಳು ಬಂದು ಕಡೆಯಲ್ಲಿನ ಎತ್ತುಗಳು. ಇದರ ಬೆಲೆ ಬಂದು ನಾಲ್ಕು ಲಕ್ಷದ ಅರವತ್ತು ಸಾವಿರ ಅಂತೆ. ಆಲ್ರೆಡಿ ಸೇಲ್ ಆಗಿದೆ ಆ ಬೆಲೆಗೆ. ಚಿತ್ರದುರ್ಗಕ್ಕೆ ಸೇಲ್ ಆಗಿದೆಯಂತೆ. ಇದನ್ನು ಹೇಮಗಿರಿ ಜಾತ್ರೆಯಿಂದ ತೊಗೊಂಡು ಬಂದಿದ್ವು. ತೊಗೊಂಡು ಬಂದು ಸಾತ್ನೂರು ಜಾತ್ರೆಗೆ ಹಾಕಿದ್ವಿ, ಅಲ್ಲೂ ಕೂಡ ಪ್ರೈಸ್ ತೊಗೊಂಡು ಇವಾಗ ಚಿತ್ರದುರ್ಗಕ್ಕೆ ಸೇಲ್ ಆಗಿದೆಯಂತೆ. ಇವತ್ತು ವೀಡಿಯೋ ಮಾಡೋಕ್ಕೆ ಮುಂಚೆ ಅಪ್ಪನ ಹತ್ರ ಇನ್ಫಾರ್ಮೇಷನ್ ಕೇಳಿದಾಗ ಆಲ್ರೆಡಿ ಸೇಲ್ ಆಯಿತು ಅಂತ ಹೇಳಿದ್ರು. ನಾನು ತಂದಾಗ ವೀಡಿಯೋ ಮಾಡ್ಕೋತೀನಿ, ಕೊಟ್ಟಿಗೆ ಕಡೆ ಇತ್ತೀಚೆಗೆ ಹೋಗೋಕ್ಕಾಗಲಿಲ್ಲ, ಅದರಿಂದ ಇದಿದೆಯೋ ಇಲ್ವೋ ಅಂತ ಗೊತ್ತಾಗಿರಲಿಲ್ಲ. ಈಗ ನೋಡ್ತಿರುವಂಥದ್ದು ನಾವು ಆಪೋಸಿಟಲ್ಲಿ ನೋಡ್ತಿರೋ ರೈಟ್ಗಿರುವಂಥದ್ದು ವರ್ತೂರ್ ಸಂತೋಷ್ ಹತ್ರ ಇದ್ದಿದ್ದೆತ್ತಂತೆ. ವರ್ತೂರ್ ಒಡೆಯ ಅಂತಲೇ ಹೆಸರು ಮಾಡಿದ್ಯಂತೆ. ಇವೆರಡು ಹೇಮಗಿರಿ ಜಾತ್ರೆಯಲ್ಲಿ ಮೆರವಣಿಗೆ ಮುಗಿಸ್ಕೊಂಡು ನಮ್ಮ ಮನೆಗೆ ಬಂದಿದ್ವು. ತುಂಬಾ ಚೆನ್ನಾಗಿ ಕಾಣಿಸ್ತಿದ್ವು ಅಲಂಕಾರ ಮಾಡಿಕೊಂಡು. ಆದಷ್ಟು ನಾನು ಎತ್ತುಗಳು ತೊಗೊಬಂದಾಗ ಪೂಜೆ ಮಾಡೋದು ವಾಡಿಕೆ ಪ್ರೀವಿಯಸ್ ವೀಡಿಯೋದಲ್ಲೂ ಕೂಡ ತೋರಿಸಿದ್ದೀನಿ. ಅದೇ ರೀತಿ ಇದನ್ನು ವೀಡಿಯೋ ಮಾಡಿಕೊಂಡು ಇವಾಗ ಪೋಸ್ಟ್ ಮಾಡ್ತಾಯಿದ್ದೀನಿ. ಈ ವಿಡಿಯೋದಲ್ಲಿ ನಾನು ಗೋವಿನ ಉಪಯೋಗ ಇರುವಂಥ ಗೋವಿನ ಬಾಳು ಅನ್ನೋ ಪದ್ಯನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಕ್ಕಂದರೆ ಗೋವಿಂದ ಎಷ್ಟು ಉಪಯೋಗ ಇದೆ, ಗೋವನ್ನು ಕಾಮಧೇನು ಅಂತ ಏನಕ್ಕೆ ಕರೀತಾರೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಬೋದು. ಕೇಳಿಸ್ಕೊಳ್ಳಿ.
ಎಸ್ ಜಿ ನರಸಿಂಹಾಚಾರ್ಯ ಅವರು ಬರೆದಿರುವಂಥ ಪದ್ಯ ಇದು. ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ನೊಸಲಿಗೆ ವಿಭೂತಿಯಾದೆ, ತಟ್ಟದೆ ಹಾಕಿದರೆ ಮೇಲು ಗೊಬ್ಬರವಾದೆ, ನೀನಾರಿಗಾದೆಯೋ ಎಲೆ ಮಾನವ, ಹರಿಹರಿ ಗೋವು ನಾನು. ಹಾಲಾದೆ ಕರೆದರೆ ಮೊಸರಾದೆ ಹೆಪ್ಪರೆ, ಮೇಲೆ ಕೆನೆಗಡೆದರೆ ಬೆಣ್ಣೆಯಾದೆ, ಮೇಲಾದ ತುಪ್ಪವು ನಾನಾದೆ ಕಾಸಿದರೆ, ನೀನಾರಿಗಾದೆಯೋ ಎಲೆ ಮಾನವ, ಹರಿಹರಿ ಗೋವು ನಾನು. ಉಳುವೆನ ಭೂಮಿಯನ್ನು ಹೊರುವೆನ ಹೇರನ್ನು ತುಳಿದು ಕಡ್ಡಿಯ ಕಾಳ ವಿಂಗಡಿಸುವೆ, ಕಳಪೆಯಾಗಿಹ ನೆಲವ ನಗುವ ತೋಪನು ಮಾಳ್ಪೆ, ನೀನಾರಿಗಾದೆಯೋ ಎಲೆ ಮಾನವ, ಹರಿಹರಿ ಗೋವು ನಾನು. ಹಾಯೇ ಅರಿಗೋಲಾದೆ ರಾಯ ಬೀರಿಗೆಯಾದೆ, ರಾಯರ ಕಾಲಿಗೆ ಮುಳ್ಳೊತ್ತುವಾದೆ, ಆಯವರಿತು ಒಡೆಯ ಮಧುರ ಗಾನಕ್ಕಾದೆ, ನೀನಾರಿಗಾದೆಯೋ ಎಲೆ ಮಾನವ. ಹಾದಿ ಬೀದಿಯಲ್ಲಿರುವ ಕಸದ ಹುಲ್ಲನ್ನು ಹುಡುಕಿ ಮೇದು ಮನೆಗೈದಿ ನಾನಮೃತವೀವೆ, ಅದನ್ನುಂಡು ನನಗೆರಡ ಬಗೆವ ಮಾನವ ಹೇಳು, ನೀನಾರಿಗಾದೆಯೋ ಎಲೆ ಮಾನವ, ಹರಿಹರಿ ಗೋವು ನಾನು.
ನೋಡಿದ್ರಲ್ಲ, ಈ ಪದ್ಯದಲ್ಲಿ ಗೋವಿಂದ ಇರುವಂಥ ಉಪಯೋಗ ಇದೆ. ಸಾಧ್ಯ ಆದರೆ ಇನ್ನೊಂದು ವೀಡಿಯೋಲಿ ಆ ಪದ್ಯದ ಅರ್ಥವನ್ನು ತಿಳಿಸ್ತೀನಿ. ಇಷ್ಟು ಹೇಳ್ತಾ ನಾನು ವೀಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching. ಹೇಗೆ ಸಪೋರ್ಟ್ ಮಾಡ್ತಾ ಇರಿ, ವಿಡಿಯೋ ಎಲ್ರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.